ಹಾಂ ಹಾಂ ಫೋನಲ್ಲಿ ಬರ್ತೀನಿ.
ಅಣ್ಣ, ನೀನು ಫೋನಲ್ಲಿ ಬರ್ತಲ್ಲ?
ಮುನ್ನೂರು ರೂಪಾಯಿಗೆ ಸ್ಲಿಪ್ಪರ್ ತಗೊಂಡೆ.
ನಯನ ಹುಷಾರು, ಕೈ ಹಿಡ್ಕೊ ಬಾ, ಕಳ್ದೋಗ್ಬಿಟ್ಯಾ, ಕೈ ಹಿಡ್ಕೊ. ಲಾರ್ಜೆ ತಗೊಳ್ಳೋಣ ಬಿಡು, ಲೂಸ್ ಇರುತ್ತಲ್ವಾ. ನನ್ನ ಹೆಂಡತಿ ಗಿಫ್ಟು ಇದು, ಮನೆ ಹತ್ರ ಹಾಕೊಂಡು ಓಡಾಡಕ್ಕೆ ತಂದಿದ್ದೀನಿ, ಇನ್ನೂರ ಐವತ್ತು ರೂಪಾಯಿ. ಹ್ಮ್ ಹೆಂಡತಿ ಏನ್ ಹೇಳ್ತಾರೋ ಅದನ್ನ ಮಾತು ಕೇಳ್ಬೇಕು ನಾವು.
R C B.
ನಯನ, ನಿನ್ನ ಮಲ್ಲೇಶ್ವರಂಗೆ ಐದು ಸೆಕೆಂಡಲ್ಲಿ ಕರ್ಕೊಂಡು ಹೋಗ್ತೀನಿ.
ಐದು ಸೆಕೆಂಡ್ ಅಲ್ಲ, ಹೇಗೆ?
ಹೌದಾ, ಐದು ಸೆಕೆಂಡ್ ಕರ್ಕೊಂಡ್ ಬಂದಿದ್ದೀನಿ.
ನಾ ನೋಡ್ದೆ.
ಹಾಂ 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 ಓಹೋ, ಇಬ್ರು ಬ್ಲ್ಯಾಕ್ ಬ್ಲ್ಯಾಕ್ ಹಾಕ್ಬಿಟ್ಟಿದ್ದಾರೆ, ಇವನ್ ಮಾತ್ರ ಕಲರ್ ಕಲರ್. ಏಯ್, ನೀವೆಲ್ಲ ಮೂರ್ ಜನನು ಬ್ಲ್ಯಾಕ್ ಬ್ಲ್ಯಾಕ್ ಹಾಕೊಂಬಂದ್ಬಿಟ್ಟಿದ್ರಾ? ಬ್ಲ್ಯಾಕ್ ಸ್ಕ್ವಾಡ್ ನೋಡು. ಓಯ್ ಪಾಪು.
ಅಲ್ಲಿಂದ ಮಾಮ ಮನೆ ಬಸ್ಗೆಲ್ಲ ಮಾಮ ಮನೆ ಮಾಮ ಮನೆ ಅಂತವನೆ.
ಹಾ ಹಾ ಫೋನಲ್ಲಿ ಬರ್ತೀನಿ.
ಅಣ್ಣ, ನೀನು ಫೋನಲ್ಲಿ ಬರ್ತಲ್ಲ?
ಎಲ್ರು ಮೂರ್ ಜನ ಇಟ್ಕೊಳ್ಳಿ.
ಹಂಗೆಲ್ಲ ನಾ ಜಲ್ದಿ ಎದ್ದ ಎದ್ದಂಗಿಲ್ಲ, ಮನೇಲಿ ಕಸ ಮಾಡಂಗಿಲ್ಲ, ನೀ ಕೆಲಸ ಮಾಡ್ತೀಯಲ್ಲ.
ಹಾ, ಈ ಅಕ್ಕನೇ ಮಾಡೋದೆಲ್ಲ ಕೆಲಸ.
ಎಲ್ಲ ಈ ಕಡೆ ಕೆಲಸ ಮಾಡೋದು.
ಸರಿ, ಬಾಯ್ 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 ಬಾಯ್. ನಾನು ಕೆಲಸನೇ ಮಾಡಲ್ಲ, ಎಲ್ಲ ಅಕ್ಕನೇ ಕೆಲಸ ಮಾಡ್ತಾವ್ರೆ ಅಂತ ಇದ್ದಾರೆ ಅವರು ವಿಡಿಯೋದಲ್ಲೇ ನೋಡ್ಬಿಟ್ಟು. ಶಾಪ್ ಕಣ್ಮುಚ್ಕೋ ಕಣ್ಮುಚ್ಕೊ, ಬಾ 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 ಬಾ, ನಿಧಾನಕ್ಕೆ ಬಾ.
ಶಾಪಲ್ಲಿ ಆಫರ್ ಇದೆ.
ಹೇಳಿ ಏನು ಬೇಕು? ಐಸಿಮ್ ಐಸಿಮ್ ಬೇಕಂತೆ. ಯಾರಿದು ಈ ಹೀರೋ? ಸುನಿ ಆನೆ. ವಾವ್, ಹಿಡ್ಕೊ ಹಿಡ್ಕೊ ಆನೆ. ಬಾ ಹಿಂಗೆ ಸುಮ್ಮನೆ ಒಂದು ಹಿಂಗೆ ನಿಂತ್ಕೋ. ನಯನ ಹುಷಾರು, ಕೈ ಹಿಡ್ಕೊ ಬಾ, ಕಳ್ದೋಗ್ಬಿಟ್ಯಾ, ಕೈ ಹಿಡ್ಕೊ.
ಏ ಮಲ್ಲೇಶ್ವರಂ ನಮ್ಮ ಏರಿಯಾ ಇದು.
ನಿಮ್ಮೇರಿಯಾ ಹಾಕೊಳ್ಳಪ್ಪ ನೀನು ಸ್ಟೈಲಿಶ್ ಆಗಿ. ಹಾ ವಾವ್, ಒಂದು ಡ್ಯಾನ್ಸ್ ಆಡ್ಬಿಡು ಹೆಂಗೆ. ಏ ಡಿಂಕಟಕ ಏ ಡಿಂಕಟಕ ಡಿಂಕಟಕ ಡಿಂಕಟಕ.
ಓ, ಅವನು
ಹೆಂಡ್ತಿ ಏನು ಹೇಳ್ತಾರೋ ಅದನ್ನ ಮಾತು ಕೇಳ್ಬೇಕು ನಾವು. ನೀವು ತಗೊಳ್ಳಿ ಏನಾದರೂ, ಏನು ಬೇಕು? ದುಡ್ಡು ಬಗ್ಗೆ ಯೋಚನೆ ಮಾಡಬೇಡ್ರಿ. ಐನೂರು ರೂಪಾಯಿಗೆ ಏನು ಬೇಕು? ಹಾಂ, ಏ ಹಿಂಗಂತವನೆ. Thank you. ಏಯ್ ಐಫೈ ಕೊಡು. ಹಾಂ ಹ್ಞೂ ಅದೇ ಹಳ್ಳಿ ದೋಸೆ ಥರ ಇದೆ.
ಅಂದ್ರೆ ಹಳೆ ಕಾಲದಿದ್ದು ಇದು.
ನಾವು ಚಿಕ್ಕ ವಯಸ್ಸಲ್ಲಿ ತಿಂತಿದ್ವಲ್ಲ, ಅಂದ್ರೆ ಅದೇ ಮದ್ವೆ ಮನೆ ಕೇಸರಿ.
ಪೈನಾಪಲ್ ಕೇಸರಿ ಚೆನ್ನಾಗಿದೆ.
ಏನದು ತಗೋ, ಚೆನ್ನಾಗಿದ್ಯಾ?
ಎಷ್ಟಿದು?
ನೂರು ಗ್ರಾಮ್ ಕೊಡಿ ಇವ್ರೆ.
ನೋಡಲ್ಲ, ಸಾಕು.
ಸ್ವಲ್ಪ ಇವ್ರು ಸ್ವಲ್ಪ ತಿನ್ನಲಿ ಸಾಕು.
ಚೆನ್ನಾಗಿದ್ಯಾ?
ಇದೇನು ಹಿಂಗೈತೆ?
ಚೆನ್ನಾಗಿದೆ.
ತಟ್ಟಿ
ನೀವು ಬಡವ್ರಂತ ತೋರಿಸಿ. ಏಯ್ ನಾನು ಕೊಡ್ತೀನಿ ತಗೊಳ್ಳಿ.
ನಯನ ಕ್ಯಾಶ್ ಇಟ್ಕೊಳ್ಳೋದು ಒಳ್ಳೇದು, ಚೇಂಜ್ ಇಲ್ಲ ಅಂತ ಫೋನ್ ಪೇ ಮಾಡಿ ಅಂತಾರೆ ಎಲ್ಲ.
ನನ್ನ ಹತ್ರ ಇದೆ,
ಅವಾಗೆಲ್ಲ ಇವರೇ ಪೇ, ನಯ ಅಶ್ವಿನಿನೇ ಪೇ ಮಾಡ್ತಿದ್ದಾಳೆಲ್ಲ.
ನನ್ನ ಹತ್ರ ಇದೆ.
ಇಲ್ಲೇ ಇದ್ರೆ ಇಲ್ಲೇ ಇರ್ಬೇಕಷ್ಟೇ. ಅಶ್ವಿನಿ ಇಲ್ಲೇ ನಿಂತ್ಕೊಂಡಿದ್ಯಾ? ಬಾ. ಅಲ್ಲ, ವೀಕ್ ಡೇ ವೀಕ್ ಡೇಸಲ್ಲಿ ಇಷ್ಟೊಂದು ರಶ್ ಇದೆಯಲ್ಲ, ಇನ್ನು ವೀಕೆಂಡಲ್ಲಿ ಎಷ್ಟು ರಶ್ ಇರ್ಬೇಡ. ಯೂಟ್ಯೂಬಲ್ಲಿ ನಾಗೇಂದ್ರ ನಯನ ಅಂತ.
ಶಾಪಿಂಗ್ ಯಾರು ಮಾಡಕ್ ಬಂದ್ರು, ಶಾಪಿಂಗ್ ಯಾರು ಮಾಡ್ತಾವ್ರೆ ಇಲ್ಲಿ?
ನಾವು ಶಾಪಿಂಗ್ ಅಸಿಸ್ಟ್ ಮಾಡಕ್ ಬಂದಿರೋದು.
ಏನ್ ತಗೋತಾ ಇದೀರಾ? ಮೌನ್ ಸರ
ನಾವೀಗ ಇಲ್ಲಿ ತರಕಾರಿ ಬೆಂಡೆಕಾಯಿ ತಗೋತಾ ಇದೀವಿ.
ಸರಿ
ಹೆಣ್ಮಕ್ಳು ಯಾವಾಗ ಶಾಪಿಂಗ್ಗೆ ಅಂತ ನಿಂತ್ಕೊಂತಾರೋ ಅವಾಗ ದೂರ ಹೊರ್ಟೋಗ್ಬಿಡ್ಬೇಕು ಹಿಂಗೆ, ಹಲೋ ಗಾಯ್ಸ್ ಅಂತ. ನಾವು ಬಂದಿರೋದ ಶಾಪಿಂಗ್ಗೆ ಅಥವಾ ಅವ್ರು ಬಂದಿರೋದಾ?
ಅವರು ನಾವು ವಿಡಿಯೋ ಮಾಡಕ್ಕೆ ಅವ್ರು ಶಾಪಿಂಗ್
ಎಷ್ಟು ರೂಪಾಯಿ ಅಶ್ವಿನಿ? ಟೂ ಫಿಫ್ಟಿನಾ? ನೀನು ಎಲ್ಲ ನಾನು ಅಂತ ಬರ್ತಾನೆ ಇವನು. ಸರ್ ಬೇಡ ಬಿಡಿ.
ಇದೆ.
ಏ ಇಲ್ಲ ಇಲ್ಲ ಏ ಇಲ್ಲ ಇಲ್ಲ ತಗೊಳ್ಳಿ,
ಇರ್ಲಿ ಇರಿ ಸರ್, ಇರ್ಲಿ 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 ಬೇಡ. ಎಷ್ಟು ಎಷ್ಟು ಹೇಳಿ? ನಾನೇ ಪೇ ಮಾಡಬೇಡ.
ಪೇ ಮಾಡ್ಬ ಬಟ್ ಪೇ ಮಾಡ್ಬಿಟ್ಲು ನಯನ.
ಏ ಪಾಪ. ಹಾಂ
ಹ್ಞೂ
ಎಷ್ಟು
ಮಾಡ್ತಾರೆ.
ಎಷ್ಟು ಹೇಳಿ ಅಣ್ಣ? ಅಶ್ವಿನಿ ಅಕ್ಕನ ಕೈಯಲ್ಲೇ ಎಲ್ಲ ಮಾಡಿಸ್ತಾ ಇದ್ದೀರಾ ಇದೆಲ್ಲ?
ಇನ್ನೇನು ಮಾಡೋದು, ಊಟ ಮಾಡಕ್ಕೆ ಹೋಗ್ಬಿಡೋಣ. ಸುನಿ ಏನು ಮಾಡೋಣ?
ಬೇಡ ಬೇಡ, ಇವಾಗ ತಾನೇ ತಿಂದಿದ್ದೀವಿ.
ಹಾಂ
ಒಂದು ಶಾಪಿಂಗ್ ಚಾಲೆಂಜ್.
ಹಾಂ
ಬ್ರದರ್
ನಾನು ಇಬ್ರಿಗೂ ಐನೂರು ಐನೂರು ರೂಪಾಯಿ ಕೊಡ್ತೀನಿ.
ಹಾಂ
ಇಬ್ರು ಹೋಗಿ ನಯನ ಬಂದ್ಬಿಟ್ಟು ನಿನಗೆ ಐನೂರು ರೂಪಾಯಿಗೆ ಏನಾದರೂ ತೊಗೊಂಬರ್ಬೇಕು, ನೀನು ಹೋಗಿ ನಯನಾಗ ಐನೂರು ರೂಪಾಯಿಗೆ ಏನಾದ್ರು ತೊಗೊಬರ್ಬೇಕು.
ಐನೂರು
ಕಾಸು ನೀನು ಕೊಡ್ತೀಯಾ?
ಹೌದು, ನಾನು
ಏನು ಮಾಡೋಣ?
ಸುನಿ ಅಣ್ಣ, ಐನೂರು ರೂಪಾಯಿಗೆ ಏನು ಬರಲ್ಲ, ಸಾವಿರ ರೂಪಾಯಿ ಕೊಡ್ಲಿ ತರೋಣ
ಏಯ್
ಐನೂರು ರೂಪಾಯಿ ತರೋದೇ
ಒಬ್ಬೊಬ್ರಿಗೆ.
ಐನೂರು ರೂಪಾಯಿ ಸಾಕು, ಕೊಡು ಸುನಿ, ನಾ ತರ್ತೀನಿ.
ಚಾಲೆಂಜು.
ಮಾ ಹುಡುಗಿರ್ಗಂದ್ರೆ ಚಿಕ್ಕ ಚಿಕ್ಕದು ಎಲ್ಲ ಕಡಿಮೆ ರೇಟಿಗೆ ಸಿಗುತ್ತೆ.
ಐನೂರು ರೂಪಾಯಿ ನಯನ.
ನನಗೆ ಐನೂರು ರೂಪಾಯಿ. ಸರ್ ಇದ್ರಲ್ಲಿ ಸೆವೆನ್ ಇದೆಯಾ? ಸೆವೆನ್ನು ಸೆವೆನ್ ಕೊಡಿ.
ನಯನ ಏನು ತಗೋತಾ ಇದೀರಾ?
ನೋಡ್ತಾ ಇದ್ದೀನಣ್ಣ.
ಏನು ಮೂಡ್ಲಕ್ ತಗೋತಾ ಇದೀರಾ, ನಾಗೇಂದ್ರಂಗ್ ತಗೋತಾ ಇದೀರಾ?
ಇಲ್ಲ, ಅವ್ರಿಗೆ
ಏನಿದು
ಆಟ ಸಾಮಾನು ಅಂದ್ರೆ ಇಷ್ಟ ಅವ್ರಿಗೆ, ಅದಕ್ಕೆ.
ನಾಗೇಂದ್ರಂಗ?
ಹೌದು,
ಏನ ಬೇರೆ ಏನು ತಗೋತಾ ಇದೀರಾ?
ನೋಡ್ತೀನಿ ಬನ್ನಿ ಅಣ್ಣ, ಏನಾದರೂ ನೋಡೋಣ ಕಡಿಮೆ ರೇಟ್.
ಕೀಚೈನ್?
ಮುನ್ನೂರು ರೂಪಾಯಿಗೆ ಸ್ಲೀಪರ್ ತೊಗೊಂಡೆ ಹೋಗ್ತಾ ಇದೆ. Thank you sir.
ಧರ್ಮಪತ್ನಿಗೆ ರಸ್ಮಲೈ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸೊ ಅದಕ್ಕೆ ಆಶಾ ಸ್ವೀಟ್ಸ್ಗೆ ಹೋಗ್ತಾ ಇದ್ದೀವಿ.
ಬನ್ನಿ ಬನ್ನಿ ಬೇಗ.
ರಸ್ಮಲೈ ಇಲ್ಲಿ ಚೆನ್ನಾಗಿರುತ್ತೆ ಅಂತ. ಮತ್ತೆ ನಂಗೆ ರಸ್ಮಲೈ ಏನು ಬೇಡ ನನಗೆ.
ಮಾ ರಸ್ಮಲೈ ನಿಂಗೇನು?
ಸಾರಿ ಮೂಡ್ಲು, ಸಾರಿ
ಪ್ರೇಮತೋ ನಾನಕು ಪ್ರೇಮತೋ. ಓಹೋ
ನಾನು ರಸ್ಮಲೈ ಇಲ್ಲಿಂದಾನೇ ತರಿಸಿ ತಿನ್ನೋದು ಯಾವಾಗಲೂ.
ತಗೋ ಅಶ್ವಿನ್, ಮೂಂಗ್ ದಾಲ್ ಹಲ್ವಾ. ಏ ಗಿಫ್ಟ್ ಗೊತ್ತಾಗ್ಬಿಡ್ತಾ ಇದೆ ಇಲ್ಲಿ, ನೋಡ್ಬೇಡ. ಸೊ ಯಾರ ಬೆಸ್ಟ್ ಬೆಸ್ಟ್ ರಸ್ಮಲೈ ತಿನ್ನಬೇಕು ಅಂತಂದರೆ
ಅಕ್ಕ ತಿಂತೀರಾ ಸ್ವಲ್ಪ? ಆಶಾ ಸ್ವೀಟ್ಸ್ಗೆ ಬನ್ನಿ.
ಆಶಾ ಸ್ವೀಟ್ಸ್ಗೆ ಬರಬೇಕು. ಚೆನ್ನಾಗಿದೆ.
ಏನು ಹೇಳಿದ್ದಾರೆ?
ಹ್ಞೂ
ಅವರಾದ್ರೂ ಈಸ್ಕೋ.
ಇರ್ಲಿ, ಕವರ್ ನೋಡಿ ನೀನು ಗಿಫ್ಟ್ ಚೆನ್ನಾಗಿಲ್ಲ ಅನ್ಕೋಬೇಡ, ಗಿಫ್ಟ್ ಮಸ್ತಾಗಿದೆ.
ನನ್ಗೇನೋ ಡೌಟ್ ಬರ್ತಿದೆ.
ಹ್ಮ್ ನಾನು ಈ ಗಿಫ್ಟ್ ಇವಾಗ ಯಾಕೋ ಬೇಡ ಅನಿಸ್ತಾ ಇದೆಲ್ಲ, ನನಗೆ ಸುಸ್ತಾಯ್ತು, ಹೋಗಿ ಇಲ್ಲೇ ಕೂತ್ಕೋತೀನಿ ನಾನು. ಅಯ್ಯಬ್ಬಾ, ಅಯ್ಯಯ್ಯೋ, ನನ್ನ ಹೆಂಡತಿ ಗಿಫ್ಟು ಏನಪ್ಪ?
ಬಿದೋಗುತ್ತೆ ಕೆಳಗಡೆ.
ಹೊಟ್ಟೆ ಹಸಿ ಊಟ.
ಅಯ್ಯೋ, ಎಷ್ಟು ದಿನ ಆಯ್ತಪ್ಪ ತಿಂದಿ?
ಅಶ್ವಿನಿ ಅಕ್ಕ,
ಅಯ್ಯೋ, ಗಿಫ್ಟು ಎಲ್ಲ ಹೋಗ್ತೈತಲ್ಲಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ನಿಜ ಬಿದ್ದೋಯ್ತು ನನ್ನ ಹೆಂಡತಿ ಗಿಫ್ಟು. ಓಕೆ, ಕವರ್ ಕಿತ್ತೋಯ್ತು, ಅದಕ್ಕೆ ಈಗ ಗಿಫ್ಟ್ ತೊಗೊಂಡಿರೋದು. ಗಿಫ್ಟ್ ಅಲ್ಲ, ಐನೂರು ರೂಪಾಯಿ ಚಾಲೆಂಜ್ದು. ಸೊ ಕವರ್ ಹಾಕ್ಸ್ಕೊಂಡಿದ್ದೀನಿ, ಸಾಕಂತೆ. ಹೊಟ್ಟೆ ಹಸಿತಿಲ್ವ ನಿನಗೆ?
ಹೊಟ್ಟೆ ಹಸಿತಾ ಇಲ್ಲ. ಇರೋ ಬರೋದೆಲ್ಲ ನಾನು ತಿಂದಿದ್ದೀನಿ, ಇವಾಗ ನಂಗೆ ಹೊಟ್ಟೆ ಹಸಿತಾ ಇಲ್ಲ.
ಬೇಗ ಬಾ. ಅಯ್ಯಪ್ಪ ಸುನಿ, ಸುಸ್ತಾಯ್ತು. ಮಲ್ಲೇಶ್ವರ ಬಂದ್ಬಿಟ್ಟು ಜಾತ್ರೆ ಥರ ಶಾಪಿಂಗ್ ಮಾಡ್ತಾ ಇದ್ದೀರಲ್ಲ ನೀವು. ಊಟ ಬೇಕು, ಊಟ. ಬ್ಲಾಗ್ ಹೆಂಗ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ, ಸ್ವಲ್ಪ ಕೈ ದೂರ ಇಟ್ಕೋಬೇಕು ಯಾವಾಗಲೂ.
ಅಮ್ಮ ಕೈ ನೋವು ಬರುತ್ತೆ ಹಿಂಗೆ ಇಟ್ಕೊಂಡ್ರೆ. ಹಾ ಅಷ್ಟೇ.
ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಎಲ್ರಿಗೂ ನಮಸ್ಕಾರ. ಶಾಪಿಂಗ್ ಎಲ್ಲ ಆಯ್ತು ಮಲ್ಲೇಶ್ವರಮಲ್ಲಿ.
ಎಲ್ಲರೂ ಹೇಗಿದ್ದೀರಾ ಕೇಳಬೇಕು.
ಮ ಅದು ಸ್ಟಾರ್ಟಿಂಗ್ ಅಲ್ಲಿ, ಇದು ಎಂಡಿಂಗ್.
ಹಾ, ಇದು ಸ್ಟಾರ್ಟಿಂಗಲ್ಲೇ ಹಾಕ್ತೀನಿ ನಿನಗೆ.
ಆ ಬೇಡ ಬೇಡ, ಇದು ಎಂಡಿಂಗ್ ಅದು. ನಂಗೆ ವಿಡಿಯೋ ಮಾಡೋ ಕೊಟ್ಟಿದ್ದಾರೆ ನೋಡಿ, ಆರಾಮಾಗಿ ನಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಸರಿ ಆಯ್ತು, ಆಮೇಲೆ ಮಾಡೋಣ ಅಂತೇಳಿ.
ನಾನು
ಚಾರ್ಜ್ ಬೇರೆ ಇಲ್ಲ ನೋಡಿ.
ಇದ್ರ
ಬಿರಿಯಾನಿ ಅಲ್ಲ ಇದು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ. ಮಲ್ಲೇಶ್ವರಂ ಅಲ್ಲಿ ಓಡಾಟ ಎಲ್ಲ ಮುಗಿಸ್ಕೊಂಡು ಈಗ ಊಟ ಊಟನೂ ಮಾಡ್ಕೊಂಡು ತುಂಬಾ ಸುಸ್ತಾಗಿದ್ವಿ, ಅದಕ್ಕೆ ಮನೆಗೆ ಬಂದ್ಬಿಟ್ವಿ. ಈಗ ನಾವು ಗೋಬಿ ಮಂಚೂರಿ ತಿನ್ನಕ್ ಹೋಗ್ತಾ ಇದೀವಿ, ಸ್ಪೆಷಲ್ ಪ್ಲೇಸ್. ಆಮೇಲೆ ಅದಕ್ಕಿಂತ ಸ್ಪೆಷಲ್ ಏನು ಅಂತಂದ್ರೆ ಇವತ್ತು
R C B
match
R C B match ಇದೆ. ಸೊ ಆಮೇಲೆ ಹೋಗ್ತಾ ಟಿ ಶರ್ಟ್ ತಗೊಳ್ಳೋಣ. Suni, T shirt okay, T shirt ತಗೊಳ್ತೀವಿ. ಆರ್ ಸಿ ಬಿ ಮ್ಯಾಚ್, ಈ ಮ್ಯಾಚ್ ಗೆದ್ರೆ ಫೈನಲ್ಸ್. ಏಯ್, ಎಷ್ಟ್ ಸಾಕದ ಗೊತ್ತಾ ಆಕಾಶ? ಏಯ್, ಒಳ್ಳೆ ಆಕಾಶದಲ್ಲಿ ಅಕ್ಷಿ ಅಂತೀಯಲ್ಲ ನೀನು, ಒಳ್ಳೆ ಸೀನ್ ತಗೊಳ್ಳೋಣ ಅಂತಂದ್ರೆ ಬಾ.
ಇದ್ದಂಗೈತೆ
ಸೊ ಈಗ ನಾವು ಗೋಬಿ ಮಂಚೂರಿ ರೆಡಿ ಫಾರ್ ಗೋಬಿ ಮಂಚೂರಿ. ತೊಳಿ ಫುಲ್ಲು ನೀರ್ ಬಾಟ್ಲ್ ಪಕ್ಕದಲ್ಲೇ ಐತೆ, ತಗೊಳ್ಳೋಣ. ಗೋಬಿ ಮಂಚೂರಿ ಆದ್ಮೇಲೆ ಈಗ ಫಿಶ್ ತಿನ್ನಕ್ಕೆ ಈ ಒಂದು ಪ್ಲೇಸಲ್ಲಿ ಇಲ್ಲಿ ನೋಡಿ ಮಾಡ್ತಾ ಇದ್ದಾರೆ. ಬಿಸಿ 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 ಮೀನು. ನಾನ್ ತಿನ್ನಲ್ಲ ಮೀನು, ನಮ್ಮ ಭಾವ ಅವ್ರು ತಿಂತಾರೆ, ಅವ್ರಿಗಿಷ್ಟ ಮೀನು.
ನೋಡು ಈಗ ಹೇಳಪ್ಪ.
Wow, looking so beautiful, so handsome. Wow.
ಇದು ಇದು ಆಕಾಶ ಎಲ್ಲ ಕಾಣ್ಬೇಕು ಫಿಶ್ಗೆ.
ಫಿಶ್ ಪಾಪ ನೀರಲ್ಲಿರೋದನ್ನ ಸಾಯಿಸಿ ತಗೊಂಡ್ ಬಂದು ಆಕಾಶ ತೋರ್ಸು ಅಂತ ಇದೆಯಲ್ಲ.
ನಮ್ದು ಹಿಂದೆ.
ಸೊ ಮತ್ತೆ ಮೀನ್ ತಿನ್ಬಿಟ್ಟು ಹೋಗ್ತಾ ಇದೀವಿ. ಏನು ಯಾವಾಗ್ಲೂ ತಿಂತಾನೆ ಇರ್ತೀರಾ ಅಂತ ಅನ್ಬೇಡಿ, ತಿನ್ನೋ ಟೈಮ್ ಹಂಗೂ ಸುಮ್ನೆ ತೋರ್ಸ್ಬಿಡ್ತಾ ಇದೀವಿ, ಕಂಟೆಂಟ್ ಏನು ಇಲ್ಲ ಅಂತ. ಸೊ
ಅಯ್ಯಯ್ಯೋ.
ಲಾರ್ಜೇ ತಗೊಳ್ಳೋಣ ಬಿಡು, ಲೂಸ್ ಇರುತ್ತಲ್ವಾ. ಕೊಂಡಿದೀವಿ, ಮ್ಯಾಚ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಆಲ್ರೆಡಿ. ಏನು ಹ್ಞೂ ಹೋಗೋಣ? ಹ್ಞೂ ಬಾಯ್ ಮಾಡ್ಬಿಡು ಅಪ್ಪಗೆ, ಅಪ್ಪಗೆ ಬಾಯ್ ಮಾಡ್ಬಿಡು. ಹಾಂ ಬಾ. ಓಕೆ, ಈಗ ಬಿಲ್ ಮಾಡ್ತಿದ್ದೀವಿ. I T shirt ತಗೊಳ್ತಾ ಇದ್ದೀವಿ. ಸೊ ಮತ್ತೆ ಮ್ಯಾಚಲ್ಲಿ ಸಿಗೋಣ. ತಗೋ, ಇದು ನಾನು ಐನೂರು ರೂಪಾಯಿಗೆ ಏನು ತಂದಿದ್ದೆ ನಿನಗೆ ಅಂತ ನೋಡ್ತೀನಿ.
ಓಕೆ. ಓ, ಇದು ಮೂಡ್ಲಗ?
ಇಲ್ಲ, ಇದು ಇಷ್ಟ.
ಏಯ್ ನಾನೇನ್ ಮಗುನಾ?
ನೀನ್ ಆಟ ಆಡ್ತೀಯಲ್ಲ ಅವಾಗ ಅವಾಗ ತಗೊಂಡಿದ್ದನ್ನ.
ಓ ಸಾಕ್ಸ್, ಸಾಕ್ಸ್ ಆಕ್ಚುಲಿ ಬೇಕಾಗಿತ್ತು.
ಡೈಲಿ ಬ್ಯಾಡ್ಮಿಂಟನ್ ಆಡಕ್ ಹೋಗ್ತೀಯಲ್ಲ.
ಬ್ಯಾಡ್ಮಿಂಟನ್ ಆಡಕ್ ಹೋಗ್ತೀನಲ್ಲ, ಕಲರು ಅಷ್ಟಕ್ಕಷ್ಟೇ ಇದೆ. ಓಕೆ, ಕ್ರಾಕ್ಸ್ ಎಷ್ಟು ರೂಪಾಯಿ ಇದು?
ಮುನ್ನೂರು ರೂಪಾಯಿ.
ಮುನ್ನೂರು ರೂಪಾಯಿ ಕ್ರಾಕ್ಸ್. ತೋರ್ಸಲ್ಲಿ.
ಚಪ್ಪಲ್.
ಇದು ಮನೆ ಹತ್ರ ಹಾಕೊಂಡು ಓಡಾಡಕ್ಕೆ ತಂದಿದ್ದೀನಿ, ಇನ್ನೂರ ಐವತ್ತು ರೂಪಾಯಿ. ಹಾ ಏಯ್ ಇಲ್ಲಿಡ್ಬೇಡ, ಕೆಳಗಡೆ ಇಡು.
Thank you.
ಹಾ ನೆಕ್ಸ್ಟು ಇದು ಪರವಾಗಿಲ್ವಾ?
ಈ ಚೆನ್ನಾಗಿದೆ ಬಿಡು. ಹಾ, ಅಲ್ಲಿ ಇಲ್ಲಿ ಹೋಗೋದ.
ಇದು ಇದು ಇನ್ನೂರ ಐವತ್ತು ರೂಪಾಯಿ.
ಎರಡು ಚಪ್ಪಲ.
ಎರಡು ಚಪ್ಪಲ್ಲು. ನನಗೆ ಗೊತ್ತಿರೋದು ಟೇಸ್ಟ್ ಇಷ್ಟೇ. ಐನೂರು ರೂಪಾಯಿಗೆ ನನ್ಗೇನು ಗೊತ್ತಾಗ್ಲಿಲ್ಲ.
ಇಬ್ರು ಚಪ್ಪಲಿ ತಂದಿದ್ದೀರಾ.
ಇಬ್ರು ಚಪ್ಪಲಿ ತಂದಿದ್ದೀವಿ, ಚೆನ್ನಾಗಿ ತಂದಿದ್ದಾರೆ ಹೇಳ್ಸುನಿ ಇಬ್ರಲ್ಲಿ.
ನಾನಾದ್ರೂ
ನಯನ.
Thank you ಅಣ್ಣ. ಮಳೆ ಬರ್ತಾ ಇತ್ತು, ಅದಕ್ಕೆ ಜಾಸ್ತಿ ಐಟಮ್ಸ್ ತಗೊಳಕ್ ಆಗ್ಲಿಲ್ಲ.
ಕಂಗ್ರ್ಯಾಚುಲೇಷನ್ಸ್. ನೆಕ್ಸ್ಟ್ ನಮ್ಮ ಭಾವ ಅವರು ಒಂದ್ ಲಕ್ಷ ಒಬ್ರು ಕೊಡ್ತಾರೆ ಒಬ್ಬೊಬ್ರಿಗೆ. ಸೊ ಒಂದ್ ಲಕ್ಷದಲ್ಲಿ ಏನೇನು ತಗೋಬಹುದು ಅಂತ ನೋಡೋಣ. R C B dance ಮಾಡಿ. ಏ ಪಾಪು. ಏ.